ನಮಸ್ಕಾರ ಎಲ್ಲರಿಗೂ, ಕವೀಸ್ ಕಿಚನ್ ಕುಡ್ಲಕ್ಕೆ ಮತ್ತೊಮ್ಮೆ ಸ್ವಾಗತ. ಸುಮಾರು ದಿನಗಳ ನಂತರ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಇದ್ದೇನೆ ನಾನು. ಇವತ್ತು ನಾನು ತುಳುನಾಡಿನ ಇರುವಂತಹ ವಿಶಿಷ್ಟವಾದಂಥ ಇನ್ನೊಂದು ಅಂದರೆ ಆಟಿ ಕಳಂಜನ ಬಗ್ಗೆ. ನಮ್ಮ ತುಳುನಾಡಿನಲ್ಲಿ ಆಟಿಯ ತಿಂಗಳಲ್ಲಿ ಬರುವಂಥ ಒಂದು ಆಚರಣೆ ಇದೆ, ಆಟಿ ಕಳಂಜ ಎಂಬುದು ಒಂದು ಆಚರಣೆ ಸಂಪ್ರದಾಯ ಇದೆ. ಆಟಿ ಕಳಂಜನ ಬಗ್ಗೆ ಸ್ವಲ್ಪ ನನಗೆ ತಿಳಿದಿರುವಂತಹಷ್ಟು ಮಟ್ಟಿಗೆ ನಿಮ್ಮ ಜೊತೆ ಆಟಿ ಕಳಂಜನ ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಆಟಿ ಕಳಂಜ ಯಾರು ಅಂತ ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿಲ್ಲ. ಆಟಿ ಕಳಂಜ ಈ ಆಟಿ ತಿಂಗಳಂದರೆ ಮಳೆ, ತುಂಬ ಮಳೆ ಟೈಮ್ ಅದು ಆಟಿ ತಿಂಗಳು. ನಮ್ಮ ತುಳುವಲ್ಲಿ ಆಟಿಯ ತಿಂಗಳು ಬೇಸಾಯದ ಸಮಯ. ಈ ಗ್ರಾಮೀಣ ಪ್ರದೇಶದ ರೈತರೆಲ್ಲರೂ ಆಟಿ ತಿಂಗಳಲ್ಲಿ ತಮ್ಮ ವ್ಯವಸಾಯದ ಕೆಲಸಗಳನ್ನೆಲ್ಲ ಮುಗಿಸಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳುವಂತಹ ತಿಂಗಳೇ ಈ ಆಟಿ ತಿಂಗಳು. ಈ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ಈ ಕೆಲವು ಈ ರೋಗ ರುಜಿನಗಳೆಲ್ಲ ಮೊದಲು ಜಾಸ್ತಿ ಇತ್ತಲ್ವ, ಕೆಲವು ಮಾರಕ ರೋಗಗಳು ಆ ಟೈಮಲ್ಲಿ ತುಂಬ ಬರುದಂತೆ ಆ ಆಟಿ ತಿಂಗಳಲ್ಲಿ. ಆಟಿ ಕಳಂಜ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿತ್ತರಿಸುವಂತಹ ಒಂದು ವಿಶಿಷ್ಟವಾದಂತಹ ಒಂದು ಪರಂಪರೆ ಉಳ್ಳಂತಹದ್ದು. ಆಟಿ ಕಳಂಜ ಯಾರು? ತುಳುನಾಡಿನಲ್ಲಿ ಸಾಧಾರಣವಾಗಿ ಎಲ್ಲರಿಗೂ ಗೊತ್ತಿರುವಂತಹದ್ದು ಆಟಿ ಕಳಂಜ ಯಾರು ಅಂತ. ಆಟಿ ಕಳಂಜ ಆಟಿಯಲ್ಲಿ ಊರಿಗೆ ಬರುವಂತಹ ಮಾರಿಯನ್ನು ದೂರ ಮಾಡುವಂತಹ ಒಂದು ಆಟಿ ಕಳಂಜ ಎಂಬ ಒಂದು ಪ್ರತೀತಿ. ಊರಿಗೆ ಹಿಂದಿನ ಕಾಲದಲ್ಲಿ ಆಟಿ ತಿಂಗಳು ತುಂಬ ಕಷ್ಟದ ಒಂದು ತಿಂಗಳು. ಈ ಬೇಸಾಯ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಬೇಸಾಯ ಮಾಡುವಂತಹ ಬೇಸಾಯ ಈ ತುಂಬ ಶ್ರಮಜೀವಿಗಳು, ಬೇಸಾಯ ಮಾಡುವಂಥ ರೈತರು ಆ ಆಟಿ ತಿಂಗಳಲ್ಲಿ ಸ್ವಲ್ಪ ರೆಸ್ಟ್ ಮಾಡುವಂಥದ್ದು ಆ ತಿಂಗಳು. ಈ ಸಮಯದಲ್ಲಿ ಹಿಂದಿನ ಕಾಲದಲ್ಲಿ ಊರಿಗೆಲ್ಲ ಒಂದು ಮಾರಕವಾದಂತಹ ರೋಗ ಬಂದಿತ್ತಂತೆ. ಆ ರೋಗದಲ್ಲಿ ಸುಮಾರು ಜನ ಅಂದರೆ ಆ ರೋಗಕ್ಕೆ ಪೀಡಿತರಾಗಿ ಕೆಲವರು ಪ್ರಾಣ ಕಳ್ಕೊಂಡಂಥದ್ದು ಘಟನೆಗಳು ನಡೆದಿತ್ತಂತೆ. ಆ ಸಮಯದಲ್ಲಿ ವೈದ್ಯಕೀಯ ಲೋಕಕ್ಕೆ ಇದೊಂದು ಸವಾಲು. ಯಾಕೆಂದರೆ ಇದು ಏನು ರೋಗ, ಏನು ವಿಷಯ ಅಂತ ವೈದ್ಯಕೀಯ ಲೋಕಕ್ಕೂ ಇದು ಗೊತ್ತಾಗ್ತಾ ಇರಲಿಲ್ಲ. ಹಿಂದಿನ ಕಾಲದಲ್ಲಿ ನಮ್ಗೆ ಗೊತ್ತಿರ್ಬೋದು, ಈ ಗ್ರಾಮೀಣ ಪ್ರದೇಶದಲ್ಲಿ ಪಂಡಿತರು ಅಂಥವರೇ ಇದ್ದದ್ದು. ಅದು ಬಿಟ್ಟರೆ ಈಗಿನ ಥರ ಹಾಸ್ಪಿಟಲ್ ಆಗಲಿ ಅಂತಹ ಯಾವುದೇ ಒಂದು ಸೌಲಭ್ಯಗಳು ಸಿಗ್ತಾ ಇಲ್ಲದಿರುವಂಥ ಕಾಲ ಅದು. ಆ ಸಮಯದಲ್ಲಿ ಊರಿಗೆ ಬಂದಂತಹ ಮಾರಿ ಒಂದು ಈ ರೋಗವನ್ನು ದೂರ ಮಾಡಲಿಕ್ಕೆ ಏನು ಆಗದಿದ್ದಂಥ ಸಮಯದಲ್ಲಿ, ಅಂದರೆ ವೈದ್ಯಕೀಯ ಲೋಕಕ್ಕೆ ಇದೊಂದು ಪ್ರಶ್ನೆ ಆಗಿರುವಂಥ ಸಮಯದಲ್ಲಿ ಈ ಊರಿನ ಜನರೆಲ್ಲ ಹೋಗಿ ದೇವರ ಮೊರೆ ಹೋದ್ರಂತೆ. ಆ ಸಮಯದಲ್ಲಿ ನಾಗಬ್ರಹ್ಮ ದೇವರು ಸೃಷ್ಟಿಸಿದಂತಹ ಒಂದು ಶಕ್ತಿ ಈ ಆಟಿ ಕಳಂಜ ಎಂಬುದು ತುಳುನಾಡಿನ ಒಂದು ನಂಬಿಕೆ.
ಆ ಕಾಲದಲ್ಲಿ ಶುರುವಾದಂಥ ಆ ಒಂದು ಸಂಪ್ರದಾಯ ಇವತ್ತಿಗೂ ಕೂಡ ಮುಂದುವರಿತಾ ಬರ್ತಾ ಇದೆ ಈ ಗ್ರಾಮೀಣ ಪ್ರದೇಶಗಳಲ್ಲಿ. ನಮಗೆ ಸಿಟಿಯಲ್ಲಿ ಈ ಆಟಿ ಕಳಂಜನ ನೋಡಲಿಕ್ಕೆ ಸಿಗೋದು ಕಮ್ಮಿ, ಆದರೆ ಇಂದಿಗೂ ಕೂಡ ಆ ಗ್ರಾಮೀಣ ಪ್ರದೇಶದಲ್ಲಿ ಆಟಿ ಕಳಂಜನ ಕ್ರಮ ಇವತ್ತಿಗೂ ಇದೆ. ಆಟಿ ಕಳಂಜ ಅಂದರೆ ತಿಂಗಳ, ಆಟಿ ತಿಂಗಳ ಮೊದಲ 16 ದಿನ ಮಾತ್ರ ಆಟಿ ಕಳಂಜ ಮನೆ ಮನೆಗೆ ಹೋಗಿ ಜನರ ಕೊಡುವಂತಹ ಅಕ್ಕಿ, ದವಸ ಧಾನ್ಯಗಳು, ಅಕ್ಕಿ, ಬೆಲ್ಲ, ಉಪ್ಪು, ಆಮೇಲೆ ತೆಂಗಿನಕಾಯಿ ಇಂಥದ್ದನ್ನೆಲ್ಲ ಸ್ವೀಕಾರ ಮಾಡಿ ಜನರನ್ನೆಲ್ಲ ಹರಸಿ ಬರ್ತಾನೆ. ಆಟಿ ಕಳಂಜ ಕಟ್ಟುವವರು ಪಂಬದ ಮತ್ತು ನಲಿಕೆ ಸಮುದಾಯದವರು. ನೆನಪಿಟ್ಕೊಳ್ಳಿ, ಆಟಿ ಕಳಂಜನನ್ನು ಯಾರು ಎಲ್ಲರಿಗೂ ಕಟ್ಟಲಿಕ್ಕಾಗುವುದಿಲ್ಲ. ದೈವಾರಾಧನೆ ಮಾಡುವಂಥವರು, ಅಂದರೆ ದೈವಕ್ಕೆ ಕಟ್ಟುವವರು ಪಂಬದ ಮತ್ತು ನಲಿಕೆ ಸಮುದಾಯದವರು ಮಾತ್ರ ಆಟಿ ಕಳಂಜನನ್ನು ಕಟ್ಟಿ ಮನೆ ಮನೆಗೆ ಬಂದು ಜನರ ಆಶೀರ್ವಾದ ಮಾಡುವಂತಹ ಪದ್ಧತಿ ಇವತ್ತಿಗೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಇದೆ. ಆಟಿ ಕಳಂಜ ತಿಂಗಳ ಅಂದರೆ ಆಟಿ ತಿಂಗಳ ಮೊದಲ 16 ದಿನ ಮಾತ್ರ ಬರುವಂಥದ್ದು. ಮನೆ ಮನೆಗೆ ಬಂದು ಊರಿಗೆ ಬರುವಂತಹ ಮಾರಿ ಬಾರದಿರಲಿ ಅಂತ ಜನರನ್ನೆಲ್ಲ ಹರಸಿ ಹೋಗ್ತಾನೆ ಅನ್ನೋ ನಂಬಿಕೆ ಇವತ್ತಿಗೂ ನಮ್ಮ ತುಳುನಾಡಲ್ಲಿ ಇರುವಂಥದ್ದು. ನಾಗಬ್ರಹ್ಮ ದೇವರು ನಾಡಿನ ಅಂದರೆ ಮಾರಿ ಕಳಲಿಕ್ಕೋಸ್ಕರ ಆಟಿ ಕಳಂಜನನ್ನು ಸೃಷ್ಟಿ ಮಾಡಿದ್ರು ಅಂತ ನಮ್ಮ ತುಳುನಾಡಿನ ನಂಬಿಕೆ. ಭೂಮಿಗೆ ಬಂದಂಥ ಆಟಿ ಕಳಂಜ ಮನೆ ಮನೆಗೆ ತೆರಳಿ ಮಾರಿಯನ್ನು ಓಡಿಸಿ ಜನರಿಗೆ ಶಾಂತಿ ನೆಮ್ಮದಿಯನ್ನು ಕೊಡ್ತಾನೆ, ಕೊಟ್ಟು ಹರಸ್ತಾನೆ. ಕೃತಜ್ಞತೆಯ ಪ್ರತೀಕವಾಗಿ ಜನರು ಇವತ್ತಿಗೂ ಭಕ್ತಿಯಿಂದ ನೀಡುವಂಥ ಉಪ್ಪು, ಅರಶಿನ, ಭತ್ತ, ತೆಂಗಿನಕಾಯಿ, ಹುಳಿ, ಮೆಣಸನ್ನು ಪಡೆದು ಈ ಆಟಿ ಕಳಂಜ ಊರನ್ನು ಉದ್ಧರಿಸ್ತಾನೆ ಅಂತ ನಮ್ಮ ನಂಬಿಕೆ. ನಮ್ಮ ನಂಬಿಕೆ ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತಿಗೂ ನಮಗೆ ಆಟಿ ತಿಂಗಳಲ್ಲಿ ಆಟಿ ಕಳಂಜ ನೋಡ್ಬೋದು ನಾವು. ಆಟಿ ಕಳಂಜ ನಾಗಬ್ರಹ್ಮನ ಸೃಷ್ಟಿ ಅನ್ನೋದು ನಂಬಿಕೆ. ಈಗಲೂ ಪ್ರತಿ ವರ್ಷ ಆಟಿ ತಿಂಗಳಲ್ಲಿ ಆಟಿ ಕಳಂಜ ಮನೆ ಮನೆಗೆ ಹೋಗಿ ಬಂದು ಜನರು ನೀಡುವಂತಹ ದವಸ ಧಾನ್ಯಗಳನ್ನು ಸ್ವೀಕರಿಸ್ತಾನೆ. ಭಾರಿ ಮಳೆ ಬರುವಂಥ ಸಮಯ ಇದು. ಸಾಂಕ್ರಾಮಿಕ ರೋಗಗಳ ಹಾವಳಿ ಜಾಸ್ತಿ ಆ ಟೈಮಲ್ಲಿ. ಇವತ್ತಿಗೂ ನೋಡಿ ನೀವು ಈ ಮಳೆಯ ಸಮಯ ಆಟಿ ತಿಂಗಳಲ್ಲಿ ಜಾಸ್ತಿ ರೋಗ. ಅದು ನನ್ನ ಅಜ್ಜಿ ಹೇಳ್ತಾ ಇರುವಂಥದ್ದು ನನ್ನ ನೆನಪಿದೆ. ಈ ಆಟಿ ತಿಂಗಳಲ್ಲಿ ಕಷ್ಟದ ತಿಂಗಳು ಆಟಿ ತಿಂಗಳು ಮತ್ತು ತುಂಬ ರೋಗ ಬರುವಂತಹ ತಿಂಗಳು ಆಟಿ ತಿಂಗಳು ಅನ್ನೋ ನಂಬಿಕೆ, ಅದು ನಿಜ ಕೂಡ ಅಂತೆ. ನನ್ನ ಅಜ್ಜಿ ಹೇಳ್ತಾ ಇದ್ರು ಹಿಂದೆ ಹಿಂದೆ, ನನಗೆ ಅದು ನೆನಪುಂಟು ನನ್ನ ಅಜ್ಜಿ ಹೇಳಿದಂಥದ್ದು. ಆಟಿ ಕಳಂಜ ಅಂದರೆ ಆಟಿ ತಿಂಗಳ 30 ದಿನ ಕೂಡ ಮನೆ ಮನೆಗೆ ಹೋಗುವುದಿಲ್ಲ. ಆಟಿ ಕಳಂಜ ತಿಂಗಳ 16 ಅಂದರೆ ಮೊದಲ 16 ದಿನ ಮಾತ್ರ ಮನೆ ಮನೆಗೆ ಹೋಗಿ ಜನರಿಗೆ ಆಶೀರ್ವಾದ ಮಾಡಿ ಅವರು ಕೊಡುವಂಥ ದವಸ ಧಾನ್ಯಗಳನ್ನು ಸ್ವೀಕರಿಸೋದು. ಆಮೇಲೆ ಕಾಲಿಗೆ ಹಾಳೆಯಿಂದ ಮಾಡಿದ ಕವಚದ ರಕ್ಷಣೆಯಲ್ಲಿ ಗಗ್ಗರವನ್ನು ಕಟ್ಟಿ ತೆಂಗಿನ ಗರಿಯಿಂದ ನಿರ್ಮಿಸಿದಂಥ ಸಿರಿಯನ್ನು ಸೊಂಟಕ್ಕೆ ಬಿಗಿದು ಮುಖಕ್ಕೆ ವಿಶೇಷ ಬಣ್ಣ ಬಳಿದುಕೊಂಡು ಪಣೋಲಿ ಮರದ ಗರಿಯಿಂದ ನಿರ್ಮಿಸಿದ ಕೊಡೆಯನ್ನು ಹಿಡಿದುಕೊಂಡು ಕಳೆಂಜ ಕಳೆಂಜನ ಆಟಿದ ಕಳೆಂಜನ ಊರುದ ಮಾರಿ ಕಳೆಯರೆಂದು ಆಟಿದ ಕಳೆಂಜೆ ಬತ್ತೆನ ಎಂಬ ಹಾಡನ್ನು ಹೇಳಿಕೊಂಡು ಸಹಾಯಕ ಬಡಿಯುವ ತಂಬರಿಯ ಸದ್ದಿಗೆ ಆಟಿಕಳೆಂಜ ನೃತ್ಯ ಮಾಡಿಕೊಂಡು ಮನೆ ಮನೆಗೆ ಬರ್ತಾನೆ. ಬಳಿಕ ಗದ್ದೆ ತೋಟಗಳಿಗೆ ಹಾಗೂ ಕೃಷಿಗೂ ತಟ್ಟಿದ ಮಾರಿಯನ್ನು ಕಳೆಯುತ್ತಾನೆ. ಹೀಗೆ 16 ದಿನ ಮಾತ್ರ ತಿರುಗಾಟ ನಡೆಸಿ ಕೊನೆಯ ದಿನ ತನ್ನೆಲ್ಲ ಪರಿಕರ, ಅಂದರೆ ಆಟಿಕಳೆಂಜ ಕಟ್ಟಿದಂಥ ತಿರಿ, ಆಮೇಲೆ ಏನೆಲ್ಲ ಪರಿಕರಗಳನ್ನು ಉಪಯೋಗಿಸ್ತಾನೆ ಅದನ್ನೆಲ್ಲ ಗಡಿಯಲ್ಲಿರುವ ಕಾಸರಕ ಮರಕ್ಕೆ ಕಟ್ಟಿ ಊರಿಗೆ ಬಂದ ಮಾರಿ 7 ಕಡಲಾಚೆಗೆ ಬೀಳಲಿ ಎಂದು ಪ್ರಾರ್ಥನೆ ಸಲ್ಲಿಸಿ ಆ ತಿರುಗಾಟವನ್ನು ಅಲ್ಲಿಗೆ ಮುಕ್ತಾಯಗೊಳಿಸ್ತಾನೆ. 16ನೇ ದಿನ ತಿಂಗಳ ಮೊದಲನೇ ಆಟಿ ತಿಂಗಳ ಮೊದಲ 16ನೇ ದಿನ ಕೊನೆಯಲ್ಲಿ ಆಟಿಕಳೆಂಜ ತನ್ನ ತಿರುಗಾಟವನ್ನು ನಿಲ್ಲಿಸ್ತಾನೆ. ಆಟಿಕಳೆಂಜನಿಗೆ ಕಿನ್ನಿ ಕಳೆಂಜ ಸಾಥ್ ನೀಡುತ್ತಾನೆ. ಕಿನ್ನಿ ಕಳೆಂಜ ಸೇವೆಯನ್ನು ಪೂರೈಸಿದ ಬಳಿಕ ಆಟಿ ಕಳೆಂಜ ಊರ ಸೇವೆ ಮಾಡಲು ತೆರಳುತ್ತಾನೆ. ಆಟಿಯಲ್ಲಿ ಆಟಿ ಕಳೆಂಜ ಬಂದರೆ ಸೋಣ, ಸೋಣ ಅಂದರೆ ನಾವು ಶ್ರಾವಣ ತಿಂಗಳಿಗೆ ತುಳುವಲ್ಲಿ ಸೋಣ ಅಂತ ಹೇಳ್ತೇವೆ. ಸೋಣ ತಿಂಗಳಲ್ಲಿ ಮದಿಮಾಲ್ ಜಾರ್ತೆ, ಜಾರ್ತೆ ಅಂದರೆ ನವೆಂಬರ್ ತಿಂಗಳಿಗೆ ತುಳುವಲ್ಲಿ ಜಾರ್ತೆ ಅಂತ ಹೇಳ್ತೇವೆ. ಜಾರ್ತೆಯಲ್ಲಿ ಮಾದಿರ ಮತ್ತು ಸುಗ್ಗಿ, ಸುಗ್ಗಿ ತಿಂಗಳು ಮಾರ್ಚಿಗೆ ಹೇಳುವಂಥದ್ದು. ಈ ಸುಗ್ಗಿ ತಿಂಗಳಲ್ಲಿ ಕೊರಗತನಿಯ ಹೀಗೆ ಬೇರೆ ಬೇರೆ ಅವತಾರಗಳಲ್ಲಿ ನಾಗಬ್ರಹ್ಮನ ಸೃಷ್ಟಿಯಾದ ಆಟಿಕಳಂಜ ನಾಡಿಗೆ ಬಂದ ಕಷ್ಟಗಳನ್ನು ನಿವಾರಿಸುತ್ತಾನೆ ಎಂಬ ನಂಬಿಕೆ ಇಂದಿಗೂ ಕೂಡ ತುಳುನಾಡಲ್ಲಿದೆ.